ಇಲ್ಲಿ ಸಣ್ಣೊಂದು ಹೋಟ್ಲು ನಡೆಸೋದು 52 ವರ್ಷ ಆಯಿತು. ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ. ಸ್ವಲ್ಪ ಜನರ ಹತ್ರ ಪೇಷಂಟ್ ಹಾಕಿದರೆ ಆಸ್ಪತ್ರೆಯಲ್ಲಿ ಯಾವುದರಲ್ಲಿ ಬಂದರೆ ಯಾವುದರಲ್ಲಿ ತಂದರೆ ಅಂತ ಕ್ವಶನ್ ಇತ್ತು. ಸ್ವಲ್ಪ ಜನ ಹಾಕೋದಿಲ್ಲ. ಅವ್ರ ಹತ್ರ ಜಬರ್ದಸ್ತಿ ಮಾಡಿ ನಾವು ತಗೊಂಡು ಹೋಗ್ತಾ ಇದ್ದು. ಆವಾಗಲೇ ಒಂದು Ambulance ತೆಗಿಬೇಕಂತ ಆಸೆ ಇತ್ತು. ಮತ್ತು ಗೌರ್ಮೆಂಟ್ನವ್ರದ್ದು 108 ಬಂತು, ಅದು ಫ್ರೀ ಬರುತ್ತೆ, ಫೋನ್ ಮಾಡ್ತಾಯಿದ್ದು. ಅದು ಬರುವಾಗ ಈಗ ಈಗ 1 ಗಂಟೆ ಮುಕ್ಕಾಲು ಗಂಟೆಲ್ಲ ಆಗುತ್ತೆ. ಜನರು ಇಲ್ಲಿ ಪರದಾಡ್ತಾರೆ, ಬೇರೆ ವೆಹಿಕಲ್ಸಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ತೆಗಿಬೇಕಂತ ಹೇಳುವ ಒಂದು ಆಸೆ ಇತ್ತು, ಅಷ್ಟು ಎಕ್ಸ್ಪೆನ್ಸ್ ನನ್ನ ಹತ್ರ ಇರಲಿಲ್ಲ, ಅದನ್ನು ಕಟ್ಟುವಂಥ ತಾಕತ್ತು ಇಲ್ಲ. ನನ್ನ ಸಣ್ಣ ಕ್ಯಾಂಟೀನ್ ಇರೋದು. ಅದರಿಂದ ಈ ಸಲ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದವರು Rajyotsava ಪ್ರಶಸ್ತಿಯಲ್ಲಿ 5 ಲಕ್ಷ ಕೊಟ್ಟರು. 5 ಲಕ್ಷನ ಸ್ಟೇಟ್ ಬ್ಯಾಂಕಲ್ಲಿ ಹಂಗೆ ಇಟ್ಟಿದ್ದೆ. ಸೊ CA ಬ್ಯಾಂಕ್ನವ್ರ ಹತ್ರ 3 ಲಕ್ಷ ಕೇಳಿದೆ, ನನ್ನ ಅಕೌಂಟ್ ಇತ್ತವರು 2% ಇಂಟ್ರೆಸ್ಟ್ ಡಿಸ್ಕೌಂಟ್ ಮಾಡಿ ಅವ್ರು 3 ಲಕ್ಷ ಲೋನ್ ಕೊಟ್ಟರು. ನಮ್ಮ ಫ್ಯಾಮಿಲಿ ಒಂದು ಟ್ರಸ್ಟ್ ಮಾಡಿಕೊಂಡು 8 ಲಕ್ಷ ಹಾಕಿ ಅದನ್ನು ಮಾಡಿದ್ದೇನೆ. ಅದನ್ನು ಬಾಡಿಗೆ ಓಡಿಸಿ ಅವರ ಕಂತು ಕಟ್ಟಬೇಕಾದ್ರೆ ನಾನು ನನ್ನ ಮನೆಯಲ್ಲಿ ಒಂದು ಕಾರ್ ಇಟ್ಕೊಂಡ್ರೆ ಯಾವ ರೀತಿ ಕಂತು ಕಟ್ತೇನೆ ಹಂಗೆ 3 ಲಕ್ಷ ಕಟ್ಟಿ ಮುಗಿಸ್ಬೋದು. ಫ್ರೀ ಸರ್ವಿಸ್ ಮಾಡ್ತೇವೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಯವರೆಗೆ. ಜನರು ಒಪ್ಪಿದರೆ ಪ್ರೈವೇಟಿಗೆ ಹಾಕ್ತೇವೆ, ಇಲ್ಲದ್ರೆ ಸರ್ಕಾರಿ ಆಸ್ಪತ್ರೆ. ಪ್ರೈವೇಟಲ್ಲಿ ಕಮಿಷನ್ ಅದು ಇದಕ್ಕೆ ಅಂತೇಳಿ ನಾವು ಓಡಾಡಿಸೋದಿಲ್ಲ. ಅಲ್ಲಿ ಟ್ರೀಟ್ಮೆಂಟ್ ಸರಿ ಇಲ್ಲ, ನಮ್ಮನ್ನು ಇಲ್ಲಿಯೇ ಹಾಕಿ ಅಂತ ಹೇಳಿದರೆ ಓಕೆ, ಪೆಟ್ರೋಲ್ ಹಣ ಕೊಟ್ಟರೆ ತಗೊಳ್ತೇವೆ, ಇಲ್ಲದ್ರೆ ಕಂಟೆಸ್ಟ್ ಇಲ್ಲ, ಕೇಳೋದಿಲ್ಲ, ಡ್ರೈವರ್ ಸಂಬಳವನ್ನು ಕೇಳೋದಿಲ್ಲ. ನಾನು ನನ್ನ ಮಗನ ನನ್ನ ಸ್ನೇಹಿತರ ಎಲ್ಲ ಇದ್ದಾರೆ, ನಾವು ರಪ್ಪ ಅಂತ ತಗೊಂಡೋಗಿ ಅಲ್ಲಿ ಬಿಟ್ಬಿಡ್ತೇವೆ ಆಸ್ಪತ್ರೆ.
Thank you.
ನಮಸ್ಕಾರ.